ನಾನು ಮಲ್ಲಿಕಾರ್ಜುನ್ ಬಿ ಕುಸ್ತಿ ಅಂತೇಳಿ ಜಿಲ್ಲಾ ಬೋವಿ ವಡ್ಡರ ಸಮಾಜದ ಅಧ್ಯಕ್ಷನಾಗಿ ಈ ಒಂದು ಎಲ್ಲ ನಮ್ಮ ಕೊರಚ, ಕೊರಮ, ಬೋವಿ, ಬಂಜಾರ ಮತ್ತು ಅರವತ್ತ್ಮೂರು ಜಾತಿಗಳ ಮುಖಂಡರಲ್ಲಿ ಮನವಿ ಮಾಡಿಕೊಳ್ಳೋದೇನೆಂದರೆ, ಈಗ ದಿನಾಂಕ ಎಂಟು ಮುಂಜಾನೆ ಹನ್ನೊಂದು ಗಂಟೆಗೆ ಜಗತ್ ಸರ್ಕಲ್ಗೆ ನಾವೆಲ್ಲರೂ ಸೇರಿಕೊಂಡು ಅಲ್ಲಿಂದ ಮೆರವಣಿಗೆ ಮುಖಾಂತರ ತಿಮ್ಮಾಪುರ ಸರ್ಕಲ್ಗೆ ಹೋಗಿ, ತಿಮ್ಮಾಪುರ ಸರ್ಕಲ್ನಿಂದ ನೆಕ್ಸ್ಟ್ ಡಿ ಸಿ ಆಫೀಸ್ಗೆ ಬಂದು ನಮ್ಮದು ಏನಪ್ಪ ಅಂದ್ರೆ ಈ ಸದಾಶಿವ ಆಯೋಗ ಆಗಿರಲಿ, ನಾಗಮೋಹನ್ ದಾಸ್ ಒಂದು ವರದಿ ಆಗಿರಲಿ, ನಮಗಿದು ಸಮಂಜಸ ಆಗಿಲ್ಲ. ನಮ್ಗೆ ನಾವು ಇದನ್ನು ಖಂಡನ ಮಾಡ್ತೀವಿ ಮತ್ತು ವಿರೋಧ ಮಾಡ್ತೀವಿ. ವಿರೋಧ ಮಾಡೋದು ಹೋರಾಟ ಸಹ ನಿಮಿತ್ತವಾಗಿ ನಾವು ನಾಳೆ ಎಂಟನೇ ತಾರೀಕು ಸೋಮವಾರ ದಿನ ಬೆಳಗ್ಗೆ ಹನ್ನೊಂದು ಗಂಟೆಯಿಂದ ನಮ್ಮೆಲ್ಲ ಈ ಜನಾಂಗ ಅರವತ್ತ್ಮೂರು ಜಾತಿ ಜನಾಂಗಗಳು ಏನಿದ್ದೀವಿ, ಎಲ್ಲ ಜಾತಿ ಜನ ನಾವು ಜನ ಜನ ಸೇರಿಕೊಂಡು ಎಲ್ಲ ಪ್ರಮುಖರು, ಯುವಕರು ಎಲ್ಲರೂ ಸೇರಿಕೊಂಡು ಮೆರವಣಿಗೆ ಮುಖಾಂತರ ಈ ನಾವು ಹೇಳಿದ ಮೊದಲು ಹೇಳಿದ ಪ್ರಕಾರ ಮೆರವಣಿಗೆ ಮುಖಾಂತರ ಬಂದು ಡಿ ಸಿಗೆ ಮೆಮೊರಂಡಮ್ ಮಾಡ್ಕೊ ಮಾಡ್ಕೊಳ್ಳುವಂಥ ಒಂದು ಕಾರ್ಯಕ್ರಮವನ್ನು ಇಟ್ಕೊಂಡಿದ್ದೀವಿ. ದಯವಿಟ್ಟು ಇದೇನು ಆಗ್ಯದ ಹೋಗ್ಯದ ಅನ್ನೋದನ್ನು ಇವು ಯಾವನ್ನೂ ಇಟ್ಕೊಳ್ಳದೆ ನಮ್ಮ ಕರ್ತವ್ಯ ಏನದ, ನಮ್ಮ ಸಮಾಜಕ್ಕಾಗಿ ನಾವು ಇನ್ನೂ ಏನು ಮಾಡಬೇಕು, ಎಷ್ಟು ಹೋರಾಟ ಮಾಡಬೇಕು, ನಾವು ಉಗ್ರವಾಗಿ ಎಲ್ಲರೂ ಕಲಿತು ಹೋರಾಟ ಮಾಡಮು, ನಮ್ಮ ಸಮಾಜಕ್ಕೆ ನಮ್ಮ ಮುಂದಿನ ಪೀಳಿಗೆಗೆ ಒಂದು ಅನುಕೂಲ ಆಗೋ ರೀತಿಯಿಂದ ನಾವೆಲ್ಲ ಹೋರಾಟ ಮಾಡಿಕೊಂಡು ಸರ್ಕಾರಕ್ಕೆ ಒಂದು ಎಚ್ಚರಿಕೆಯ ಗಂಟೆಯನ್ನು ಕೊಡೋ ನಿಮಿತ್ತವಾಗಿ ದಯವಿಟ್ಟು ಎಲ್ಲ ಈ ಹೇಳಿದಂಥ ನಮ್ಮ ಸಮಾಜದವರು, ಅದರಲ್ಲಿ ಪ್ರಮುಖವಾಗಿ ಬೋವಿ ಬೋವಿ ಜನಾಂಗದವರು ಗ್ರಾಮ ಗ್ರಾಮಗಳಿಂದ ನಾವೆಲ್ಲ ಇಲ್ಲಿ ಎಲ್ಲ ಪ್ರಮುಖರಿದ್ದೀವಿ. ದಯವಿಟ್ಟು ಎಲ್ಲರೂ ಯಾವುದೇ ಅದು ಇದು ಅನ್ನೋದೇ ಯಾವುದೇ ಅನ್ನೋದೇ ಎಲ್ಲರೂ ಒಮ್ಮತದಿಂದ ಇದು ಹೋರಾಟ ಮಾಡಬೇಕಾಗ್ಯದ. ಹೋರಾಟದಲ್ಲಿ ನೀವು ಭಾಗವಹಿಸಬೇಕು. ನಂದು ನಿಂದಂತ ಏನು ಇದರ ಇರಲ್ಲ. ಸಮಾಜದ ಒಂದು ಸಮಾಜಕ್ಕೆ ಬಂದಂಥ ಕಂಟಕವನ್ನ ನಾವು ಹೋರಾಟದಿಂದ ಒಂದು ಬಗೆಹರಿಸ್ಕೋಬೇಕಂತೇಳಿ ತಮ್ಮೆಲ್ಲರಲ್ಲಿ ಮನವಿ ಮಾಡ್ಕೊಂತೀನಿ. ಈ ಅರವತ್ತ್ಮೂರು ಜ ಜಾತಿ ಜನಾಂಗದವರು ಇದಕ್ಕೆ ಸಹಕಾರ ನೀಡಬೇಕಂತ ಪುನಃ ಕಳಕಳಿ ಮನವಿ ಮಾಡ್ಕೊಂಡು ಮಾಡ್ಕೊಂತೀನಿ.